ಉದ್ದೇಶದಿಂದ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರವನ್ನ ಪಾಂಡವಪುರ ತಾಲೂಕಿನ ಉಪವಿಭಾಗ ಆಸ್ಪತ್ರೆಯಲ್ಲಿ ಪ್ರಾರಂಭ ಮಾಡಿತ್ತು. ಅನೇಕ ವರ್ಷಗಳಿಂದ ಪ್ರಾರಂಭ ಮಾಡಿದ ಈ ಜನೌಷಧಿ ಕೇಂದ್ರವನ್ನ ಇದೀಗ ದಿಢೀರ್ ಬಾಗಿಲು ಮುಚ್ಚಿದೆ. ಕಡಿಮೆ ದರದಲ್ಲಿ ಗುಣಮಟ್ಟದ ಔಷಧಿಯನ್ನ ಪಡೆಯುವಲ್ಲಿ ರೋಗಿಗಳು ಸಂಪೂರ್ಣ ದುರದೃಷ್ಟ ಅಂತಾನೆ ಹೇಳ್ಬೋದು. ಈ ಬಾಗಿಲು ಏನಕ್ಕೆ ಮುಚ್ಚಿದೆ ಅನ್ನೋದು ರೋಗಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಡ ಕುಟುಂಬಸ್ಥರಿಗೆ ಹಾಗೂ ರೋಗಿಗಳಿಗೆ ಅತ್ಯಂತ ಗುಣಮಟ್ಟದ ಔಷಧಿಗಳನ್ನು ತೀರಾ ಕಡಿಮೆ ದರದಲ್ಲಿ ದೊರಕಬೇಕು ಎನ್ನುವ ಸದುದ್ದೇಶದಿಂದ ಕೇಂದ್ರ ಸರ್ಕಾರ ದೇಶಾದ್ಯಂತ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರವನ್ನು ತೆರೆದು ಸೌಲಭ್ಯ ಕಲ್ಪಿಸಲಾಗಿದೆ. ಅದರಂತೆ ಪಾಂಡವಪುರ ಉಪವಿಭಾಗೀಯ ಆಸ್ಪತ್ರೆ ಒಳಾವರಣದಲ್ಲೂ ರೋಗಿಗಳಿಗೆ ಉಪಯುಕ್ತವಾಗಲು ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರವನ್ನು ತೆರೆಯಲಾಗಿತ್ತು. ಆದರೆ ರಾಜ್ಯ ಸರ್ಕಾರದ ಆದೇಶವೋ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಆಸ್ಪತ್ರೆ ಒಳಗಡೆ ಇದ್ದ ಜನ ಔಷಧಿ ಕೇಂದ್ರ ದಿಢೀರ್ ಬಂದ್ ಮಾಡಿರುವುದರಿಂದ ರೋಗಿಗಳಿಗೆ ಸೌಲಭ್ಯ ಇಲ್ಲದಂತಾಗಿದೆ. ಆದ್ದರಿಂದ ಜನ ಔಷಧಿ ಕೇಂದ್ರವನ್ನು ತೆರೆಯಬೇಕು ಎಂದು ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷ ಅಲ್ಪಹಳ್ಳಿ ಮಂಜು ನೇತೃತ್ವದಲ್ಲಿ ಸಾರ್ವಜನಿಕರು ಆಸ್ಪತ್ರೆಗೆ ಭೇಟಿ ನೀಡಿ ಸ್ಥಳದಲ್ಲಿದ್ದ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅರವಿಂದ್ ಜೊತೆ ಸಮಸ್ಯೆ ಬಗ್ಗೆ ಆಲಿಸಿ ತಕ್ಷಣ ಪುನಾರಂಭ ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಸಲ್ಲಿಸಿದರು.
ಈ ಜನೌಷಧಿ ಕೇಂದ್ರನ ಪ್ರಾರಂಭ ಮಾಡಿದ್ರು. ಇಡೀ ದೇಶದಲ್ಲಿ ಎಲ್ಲ ಕಡೆ ಅವತ್ತೊಂದು ದಿನ ಇದಾಯಿತು. ಇದರಿಂದ ಸಾವಿರಾರು ಜನಕ್ಕೆ ಉಪಯೋಗ ಆಯಿತು. ಸಾರ್ವಜನಿಕರು ಕೂಡಿ ಮುಂದಿನ ದಿನಗಳು ಹೋರಾಟ ಮಾಡ್ತೀವಿ ಅಂತ ಈ ಮನವಿನ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ. ಅದು ಒತ್ತಾಯ ಮಾಡಬೇಕು.
ಈ ಬಗ್ಗೆ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅರವಿಂದ್ ರವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿರುವುದು ಹೀಗಿದೆ.
ಮುಚ್ಚಲಾಗಿದೆ. ಈ ಔಷಧಿ ಕೇಂದ್ರ ಬಗ್ಗೆ ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಿ ಅರವಿಂದ್ ಅವರು ಇದ್ದಾರೆ. ಅವ್ರ ಬಗ್ಗೆ ಕೇಳೋಣ. ಸರಿ, ಔಷಧಿ ಕೇಂದ್ರ ಮುಚ್ಚಿದೆ, ಏನ್ ಮುಚ್ಚಿದೆ?
ನಮಗೆ ಈಗ ನಮ್ಮ ಫಾರ್ಮಸಿಸ್ಟ್ ಅನ್ನು ನೇಮಕ ಮಾಡಿಕೊಂಡಿದ್ರು. ಸೊ ಅವರು ಒಂದು ನಿಮಗೆ ಮೊದಲೂ ಕೂಡ ಬಂದಿದೆ, ರಜೆ ತಗೊಂಡಿದ್ದಾರೆ. ಅದೊಂದು ಅದೊಂದು ಕಾರಣ. ಅದೇ ರೀತಿ ಅವರಿಗೆ ಈಗ ನಮ್ಮ ಫಾರ್ಮಸಿಸ್ಟ್ನ ವಿಚಾರದಾಗ ನಮಗೆ ಸಪ್ಲೈ ಆಗ್ತಾ ಇಲ್ಲ ಸ್ಟೇಟ್ ಇಂದ, ನಿಮ್ ತೆಗಿಬೇಡಿ ಅಂತ ಹೇಳಿ ನಮ್ಮ ಅವರ ಏನ್ ನೇಮಕ ಮಾಡಿದಂತ ಫಾರ್ಮಸಿಸ್ಟ್ ನಮಗೆ ಗಮನ ತಂದಿದ್ದಾರೆ. ಸೊ ಇದು ಮೇನ್ ಒಂದು ಕಾರಣ. ಇದು ಅವರ ಔಷಧಿ ವಿಸರ್ಜನೆ ವಿತರಣೆ ಮಾಡುವಂತಹ ಫಾರ್ಮಸಿಸ್ಟ್ ಏನಿದ್ದಾರೆ ವ್ಯಕ್ತಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಅವರು ನಾನು ಕೇಳಿದೆ, ಏನ್ ಸಮಾಚಾರ, ಏನ್ ಕ್ಲೋಸ್ ಮಾಡಿದ್ರು ಅಂತ. ಸರ್, ನಿಮಗೆ ಸ್ಟೇಟ್ ಇಂದ ಸಪ್ಲೈ ಆಗ್ತಾ ಇಲ್ಲ, ನಮ್ಮ ಮತ್ತೆ ಜೊತೆಗೆ ನೀವು ತೆಗಿಬೇಡಿ ಅಂತ ಹೇಳಿದ್ದಾರೆ ಅಂತ ಹೇಳಿ. ಬಟ್ ಯಾವುದೇ ತರ ನಮ್ಗೆ ಲಿಖಿತವಾಗಿ ಮತ್ತೆ ನಮ್ಮ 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 ಜಿಲ್ಲೆ ಡಿ ಎಚ್ ಒ ಸರ್ ಆಗ್ಬೋದು, ಸರ್ಕಾರ ಆದೇಶ ಆಗಿ.
ಸರ್, ಗುಣಮಟ್ಟದ ಆಧುನಿಕ ಗುಣಮಟ್ಟದ ಔಷಧಿಗಳು ಸಿಗ್ತಿತ್ತು. ಈಗ ರಾಜ್ಯ ಸರ್ಕಾರ ಈ ಒಂದು ಜನೌಷಧಿ ಕೇಂದ್ರನ ಸಾರ್ವಜನಿಕ ಆಸ್ಪತ್ರೆಗೆ ಮುಚ್ಚಬೇಕು ಅಂತ ಒಂದು ಆದೇಶ ಇದೆ ಅಂತ ಒಂದಷ್ಟು ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಇದು ಸತ್ಯನಾ ಸುಳ್ಳು?
ಅದು ಸತ್ಯ ಆಗಿದೆ. ಆದ್ರಿಂದನೇ ಕೂಡ ಇದು ಒಂದು ಔಷಧಿ ಸಪ್ಲೈ ಆಗ್ತಾ ಇಲ್ಲ. ಸೊ ಅದು ನಿಜವಾಗ್ಲೂ ಕೂಡ ಜನಗಳಿಗೆ ಬಹಳ ಉಪಯೋಗ ಆಗುವಂತ ಔಷಧಿ. ನಾನಂತೂ ಕೂಡ ಮನವಿ ಮಾಡ್ತಾ ಇದ್ದೀನಿ, ಇದು ತುಂಬಾ ಬಡವರಿಗೆ ಅನುಕೂಲವಾಗುವಂತಹ ಒಂದು ಕಾರ್ಯಕ್ರಮ ಇದನ್ನು ಮುಂದುವರ್ಸಿದ್ರೆ ನಿಜವಾಗ್ಲೂ ಕೂಡ ಬಡವರು ಜನರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಮನವಿ ಮಾಡ್ತಾ ಇದ್ದೀನಿ.
ಸರ್, ಬಡವರು ಹಾಗೂ ರೋಗಿಗಳ ಪರವಾಗಿ ಒಂದಷ್ಟು ಸಾರ್ವಜನಿಕರು ಮನವಿ ಕೊಟ್ಟಿದ್ದಾರೆ, ಈ ಮನವಿ ಸ್ವೀಕರಿಸಿದ್ದಾರೆ. ಮುಂದೆ ಹೇಗೆ ಕ್ರಮ ತಗೋತಾರೆ ಸರ್ ಈ ಓಪನ್ ಮಾಡುವ?
ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡಿ ಇದನ್ನು
ಇದಿಷ್ಟು ಮಾತಾಗಿರುವಂತದ್ದು ಡಾಕ್ಟರ್ ಸಿ ಅರವಿಂದ್ ಅವರು. ಆದಷ್ಟು ಬೇಗ ಓಪನ್ ಆಗಲಿ, ಬಡ ರೋಗಿಗಳಿಗೆ ಉಪಯೋಗ ಆಗಲಿ ಅನ್ನೋದೇ ನಮ್ಮ ಆಶಯವಾಗಿದೆ.
ಏನು ಇವತ್ತು ಪಾಂಡವಪುರ ಉಪವಿಭಾಗೀಯ ಹಾಸ್ಪಿಟಲ್ ಭಾರತೀಯ ಪ್ರಧಾನಮಂತ್ರಿಯವರ ಜನ ಜನೌಷಧ ಕೇಂದ್ರ ಇತ್ತು. ಈ ಔಷಧಿ ಕೇಂದ್ರ ಬಡವರಿಗೆ ತೀರಾ ಕಡಿಮೆ ದರದಲ್ಲಿ ಸಿಗ್ತಾ ಇತ್ತು. ಏನು ಹೊರಗಡೆ ನೂರು ರೂಪಾಯಿ ಸಿಗ್ತದೆ, ಇಲ್ಲಿ ಇಪ್ಪತ್ತು ರೂಪಾಯಿ ಸಿಗ್ತಾ ಇತ್ತು. ಬಹಳ ಗುಣ ಉತ್ತಮ ಗುಣಮಟ್ಟದ ಮಾತ್ರೆಗಳು, ಔಷಧಿಗಳು ಸಿಗ್ತಿದ್ದವು. ಇವತ್ತು ಯಾಕೋ ಕಣೆ ಈ ಪಾಂಡವಪುರ ವಿಭಾಗ ಹಾಸ್ಪಿಟಲ್ ಮುಚ್ಚಿದ್ದಾರೆ, ಏನು ಕಾರಣ ಗೊತ್ತಿಲ್ಲ. ಇದು ಇದರಿಂದ ಬಡ ಜನತೆಗೆ ಭಾರಿ ತೊಂದರೆ ಆಗಿದೆ. ಅದರಲ್ಲೂ ನಮ್ಮ ತಾಲೂಕಿನ ಜನತೆಗೆ ಭಾರಿ ತೊಂದರೆ ಆಗಿದೆ. ಇದನ್ನು ಅತಿ ಶೀಘ್ರದಲ್ಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದನ್ನು ಆದಷ್ಟು ಬೇಗ ಜನರಿಗೆ ಅನುಕೂಲ ಆಗುವಂತೆ ಇದನ್ನು ತೆರಿಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ವಿ. ನೀವೇನಾದ್ರೂ ಆದಷ್ಟು ಶೀಘ್ರವಾಗಿ ತೆರೆದೇ ಹೋದರೆ ನಾವು ಮುಂದಿನ ಉಗ್ರ ಪ್ರತಿ- ಪ್ರತಿಭಟನೆಯಿಂದ ನಮ್ಮ ರಕ್ಷಣಾ ವೇದಿಕೆಯಿಂದ ಮತ್ತು ನಮ್ಮ ಜನಗಳ ಸ- ಸಹಕಾರದಿಂದ ಇದನ್ನು ಮುನ್ನಡೆಸಬೇಕಂತ ನಿಮ್ಗೆ ಕಡು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಇದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜು ಅಂತ, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷ.